दिखा इधर। बड़ा अगले मारी देखो भाई कस्टमर अपन की है।
ಫೋಟೋ ಹಿಡಿತಾ ಇರುವಾಗ ಇಲ್ಲಿ ಹಿಡಿಬಾರ್ದು ಅಂತ ಹೇಳಿದ್ರು. ನಾನು ಆ ಕಡೆ ಹಿಡಿತಾ ಇದ್ದೆ, ಈ ಕಡೆಯಿಂದ ಬಂದು ಹಿಡಿ ಅಂತ ಹೇಳಿದ್ರು. ನಾನು ಹೇಳಿದೆ ಐದು ನಿಮಿಷ ಇರಿ ಬರ್ತೀನಿ ಅಂತ ಉರ್ದುದಲ್ಲಿ ಹೇಳಿದೆ. ಅವರು ಏನು ತಪ್ಪು ಅಂದ್ಕೊಂಡ್ರೋ ಗೊತ್ತಿಲ್ಲ, ಏನಕ್ಕೆ ನನ್ನ ಹೋಗಬಾರು ಅಂತ ಕರ್ತೀನಿ ಕರಿತೀನಿ ಅಂತ ಹೇಳ್ಬಿಟ್ಟು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಪ್ಲೇಟ್ ಎತ್ತಿ ಫಸ್ಟು ಹೊಡೆದು ಒಂದು ಸ್ಲ್ಯಾಪ್ ಹೊಡೆದು ಆಮೇಲೆ ಫುಲ್ ಜನಗಳು ಸೇರಿ ಹೊಡೆದಿದ್ದಾರೆ. ತಿರ್ಗಾ ಸೆಕೆಂಡ್ ಟೈಮ್ ನಮ್ಮ ಮಾವನ ಕರ್ಕೊಂಬಂದು ಈ ಥರ ಆಗೋಯ್ತು ಅನ್ನೋವಾಗ ಅವ್ರು ಬಂದಿದ್ದಾರೆ. ಅವ್ರು ಬರೋವಾಗ ಅವ್ರು ಬರೋವಾಗ ಕೂಡ ಮಾತು ಕಥೆಯಲ್ಲಿರುವಾಗ ಹಿಂದೆಯಿಂದ ಫುಲ್ಲು ಹಲ್ಲೆಯನ್ನು ಮಾಡಿದ್ದಾರೆ. ಒಂದು ಇಪ್ಪತ್ತಿಂದ ಇಪ್ಪತ್ತಿಂದ ಮೂವತ್ತು ಜನ ಇದ್ದಾರೆ.
ಎಷ್ಟು ಜನ ಹೊಡೆದ್ರಪ್ಪ? ನೀವು ನೀವು ನಿಮಗೆ ಎಷ್ಟೊತ್ತು ಗೊತ್ತಾಯ್ತು ವಿಷಯ?
ನನಗೆ ಅವರು ಮೂರು ಮೂರು ಗಂಟೆಗೆ ನನಗೆ ಫೋನ್ ಮಾಡಿದ್ರು. ಎರಡೂವರೆ ಎರಡೂವರೆಗೆ ಫೋನ್ ಮಾಡಿದ್ರು. ನಾನು ಸೀದಾ ಚೌಟ್ರಿ ಹತ್ರ ಬಂದೆ. ಚೌಟ್ರಿ ಹತ್ರ ಬಂದು ನಾನು ಜಸ್ಟ್ ಅವ್ರ ಹತ್ರ ಕೇಳಿದ್ದು, ಈ ಹೊಡಿಯೋದಂತ ಏನಿದೆ, ಜಸ್ಟ್ ಒಂದು ಮಾತಾಡ್ಬೋದಾಯ್ತಲ್ಲ, ಹೇಗೆ ಯಾಕೆ ಹೊಡೆದಿದ್ರು ಅಂತ ಕೇಳಿದೆ ಅಷ್ಟೇ. ನಾವೇನೋ ಇಲ್ಲ ಅಂದಿದ್ರೆ ಇನ್ನೂ ಬೇಜಾರು ಅವ್ರಿಗೆ, ಅವ್ನಿಗೆ ತುಂಬ ಜಾಸ್ತಿ ಒದೆ ಬೀಳ್ತಾ ಇತ್ತು. ನಾನು ತಡೆಯೋಕೆ ಹೋಗಿದ್ದಕ್ಕೆ ನನಗೊಂದು ಮೂರೇಟ್ ಬಿತ್ತು, ನನಗೆ ಇಲ್ಲೆಲ್ಲ ಡ್ಯಾಮೇಜ್ ಇದು ಆಗಿದೆ ನನಗೆ. ಅವ್ರು ಬಂದು ಇನ್ನೊಂದು ಒನ್ ಸಿಕ್ಸ್ಟಿ ಕ್ಯಾಮ್ರಾ ಎಲ್ಲಿದೆ ಅಂತ ಗೊತ್ತಿಲ್ಲ ಇನ್ನು.
ನಿಮ್ಮದು ಕ್ಯಾಮ್ರಾ ಎಲ್ಲ
ಅವನೊಂದು ಕ್ಯಾಮ್ರಾ ಅಲ್ಲೇ ಇದೆ.
ಝೆಡ್ ಸೆವೆನ್ ಕ್ಯಾಮ್ರಾ ಅಲ್ಲಪ್ಪ? ಝೆಡ್ ಸೆವೆನ್ ಕ್ಯಾಮ್ರಾ. ನಿಮ್ಮದು ಚೈನ್ ಏನೋ ಹೋಯ್ತು.
ಅವ್ನು ನಂದು ನಂದು ಎರಡು ಚೈನ್ ಇತ್ತು, ಚೈನ್ ಹಾಕೊಂಡಿದ್ದೆ. ಚೈನ್ ಅಲ್ಲಿ ಗಲಾಟೆಯಲ್ಲಿ ಎಲ್ಲಿ ಬಿತ್ತು ಅಂತ ಗೊತ್ತಿಲ್ಲ, ಯಾರು ಕಿತ್ಕೊಂಡ್ರು ಅಂತ ಗೊತ್ತಿಲ್ಲ.
ಇದು ಯಾರ ಕಾರ್ಯಕ್ರಮ ನೀವು ಶೂಟ್ ಮಾಡ್ತಾ ಇರೋದು?
ಜಫರ್ ಅಂತ.
ಜಫರ್ ಸರ್ ಬಂದವರ?
ಜಫರ್ ಅವರು
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಇದ್ದಾರೆ.
ಇದ್ದಾರೆ, ಇಲ್ಲೇ ಇದ್ದಾರೆ.
ಇದ್ದಾರೆ, ಇದ್ದಾರೆ.